ಮಾನವೀಯತೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಂಜರಾಯಪಟ್ಟಣ ಸಮೀಪದ ಚಿಕ್ಲಿಹೊಳೆ ಹಾಡಿಯಲ್ಲಿ ಆದಿವಾಸಿಗಳ ಸಮಸ್ಯೆ ಬಗ್ಗೆ ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಮೂಲಭೂತ ಹಕ್ಕಿಗಾಗಿ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಟ್ರಸ್ಟ್ನಿಂದ ಕಾನೂನಿನ ನೆರವು ನೀಡುವ ಬಗ್ಗೆ ಚರ್ಚಿಸಲಾಯಿತು. ಹಾಡಿಯಲ್ಲಿ ಸರ್ಕಾರದ ಯಾವುದೇ ಮೂಲಭೂತ ಸೌಲಭ್ಯಗಳು ಇಲ್ಲದಿರುವ ಬಗ್ಗೆ ಆದಿವಾಸಿಗಳು ಅಳಲು ತೋಡಿಕೊಂಡರು. ಮಕ್ಕಳು ಮತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಸಂಕಷ್ಟದ ಸಮಯದಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದರೂ ಅಧಿಕಾರಿಗಳು ಪರಿಗಣಿಸಿರುವುದಿಲ್ಲ. ಕಳೆದ ಹತ್ತು ವರ್ಷಗಳಿಂದಲೂ ಅರಣ್ಯ ಅಥವಾ ಯಾವುದೇ ಅಧಿಕಾರಿ ಹಾಡಿಗೆ ಭೇಟಿ ನೀಡಿಲ್ಲ. ಆನೆಗಳ ಹಾವಳಿಯಿಂದ ರಕ್ಷಣೆ ಮಾಡುವವರೇ ಇಲ್ಲದಂತಾಗಿದ್ದು, ಮನೆ ಬಿಟ್ಟು ಹೊರಗೆ ಹೋಗಲು ಸಾಧ್ಯವಿಲ್ಲದಂತಾಗಿದೆ ಎಂದು ದೂರು ಹೇಳಿಕೊಂಡ ಸ್ಥಳೀಯರು, ಶೌಚಾಲಯದ ವ್ಯವಸ್ಥೆ ಇಲ್ಲದೆ ಕಾಡನ್ನೇ ಅವಲಂಬಿಸುವಂತಾಗಿದೆ ಎಂದು ಅವರು ಹೇಳಿದರು.
ವಸಂತ ಅಂತ ಇಲ್ಲೇ ಕಟ್ಟಾಡಿಲಿದ್ದೀನಿ. ನಮ್ಮ ಸಮಸ್ಯೆಗಳಂದರೆ ಸಣ್ಣ ಮಕ್ಕಳುಗಳಿದ್ದಾರೆ, ಈ ಕಟ್ಟಾಡಿ ಮಕ್ಕಳು. ಶಾಲೆ ಇಲ್ಲೊಂದು ಐದು ಕಿಲೋಮೀಟ್ರಲ್ಲಿ ಒಂದು ಐದನೇ ತಾರೀಕು ಗಂಟೆ ಶಾಲೆ ಇದೆ. ಅಲ್ಲಿ ಹೋದರೆ ಆನೆ ಕಾಟ, ಕಾಡು ಕಡ್ದಿಲ್ಲ.
ಓಕೆ.
ಮಕ್ಕಳು ಹೋಗೋತ್ತಿಗೆ ಆನೆ ನೋಡ್ಕೊಂಡು ಹೋಗೋದ, ಕಾಡು ನೋಡ್ಕೊಂಡು ಆ ಥರ ಆಯ್ತದೆ,
ಓಕೆ.
ಕಾಣೋದಿಲ್ಲ. ಆನೆಗಿಂತ ಹೈಟ್ ಬೆಳೆದಿರ್ತದೆ ಕಾಡು.
ಓಕೆ.
ಕಳೆದ ಐದು ವರ್ಷ ಹತ್ತು ವರ್ಷ ಆಯಿತು. ಮತ್ತು ಇನ್ನೊಂದು ಸ್ಕಾಲರ್ಶಿಪ್ ಮಕ್ಕಳಿಗೆ ಬರ್ತಾಯಿಲ್ಲ. ಸರ್ಕಾರದಿಂದ ಎಲ್ಲ ಸ್ಕಾಲರ್ಶಿಪ್ ಕೊಡ್ತೀವಿ, ಬಡ ಮಕ್ಕಳಿಗೆ ಕೊಡ್ತೀವಿ, ಬಡ ಮಕ್ಕಳಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಯಾವುದೇ ಸ್ಕಾಲರ್ಶಿಪ್ ಇಲ್ಲ. ಅಲ್ಲಿ ಹೋದರೆ ನೀವು ಸರ್ವರ್ ಸರಿ ಇಲ್ಲ ಅಂತ ಹೇಳ್ತಾರೆ. ಮತ್ತೆ ಒಂದೊಂದರ ನಮ್ಮ ನಿಮ್ಮ ಇದು ಆದಾಯ ಸರ್ಟಿಫಿಕೇಟ್ ತಗೊಬನ್ನಿ ಅಂತ, ಆದಾಯ ಸರ್ಟಿಫಿಕೇಟ್ ತಗೊಂಡ್ರೆ ಎಂಬತ್ತು ಸಾವಿರ ನಿಮ್ಮದು ಇದೆ ಅಂತ ಹೇಳ್ತಾರೆ.
ಹಾಂ.
ಎಂಬತ್ತು ಸಾವಿರ ನಿಮ್ಮ ಆದಾಯದಲ್ಲಿದೆ.
ಓಕೆ.
ಈಗ ಯಾರೋ ಬ ಯಾವುದೇ ಎಲ್ಲಿ ಹೋದರೂ ಎಂಬತ್ತು ಸಾವಿರನೇ ಹಾಕ್ತಾರೆ ಇದರಲ್ಲಿ ಸ್ಕಾಲರ್ಶಿಪ್ ಇದರಲ್ಲಿ ನಮ್ಮ ಇದರಲ್ಲಿ. ಈಗ ಮಕ್ಕಳಿಗೆ ಯಾವುದು ಸಿಗ್ತಾ ಇಲ್ಲ.
ಓಕೆ.
ಈಗ ನಮ್ಮ ಸಮಸ್ಯೆಗಳು ಈ ಥರ ಇದೆ.
ಇಲ್ಲಿ ಕಟ್ಟಡಿಯ ಕಟ್ಟಡಿಯಲ್ಲಿರುವ ಹರಿಜನಾಗಲಿ ಗಿರಿಜನಾಗಲಿ ಅವರಿಗೆ ತುಂಬ ಒಂದು ತೊಂದರೆ ಇದೆ, ಅವ್ರಿಗೆ ತುಂಬ ತೊಂದರೆ ಇದೆ. ನೋಡಿ, ನಾನೀಗ ಬೆಳಿಗ್ಗೆ ಎದ್ದು ಹೋಗೋತ್ತಿಗೆ ಎಲ್ಲ ಕಾಡಿಗೆ ಹೋಗ್ತಾ ಇರ್ತಾರೆ, ಕಾಡಿಗೆ ಹೋಗ್ತಾ ಇರ್ತಾರೆ. ಈ ಟಾಯ್ಲೆಟೆಲ್ಲ ಕಟ್ಟಿದ್ದಾರೆ, ಅದು ಏನಿಲ್ಲ, ಒಂದು ಬಾಗಿಲು ಇಷ್ಟೇ ಇರೋದಷ್ಟೇ. ಅದರಲ್ಲಿ ಒಂದು ಒಂದು ದಪ್ಪ ಶರೀರ ಜನರಾದರೂ ಅದ್ರ ನುಗ್ಗಲಿಕ್ಕೆ ಹಾಕಿಲ್ಲ, ಅಷ್ಟು ಸಣ್ಣ ಬಾಗಿಲು ಮಾಡಿದ್ದಾರೆ. ಅದು ಏನಕ್ಕೂ ಪ್ರಯೋಜನ ಇಲ್ಲ. ಎಲ್ಲ ನಾನೀಗ ನೋಡ್ತಾ ಇದ್ದೀನಿ, ಎಲ್ಲ ಇಲ್ಲಿಂದ ಅಲ್ಲಿವರೆಗೆ ಮತ್ತು ತಲೆಯವರೆಗೆ ನೋಡ್ತಾ ಇದ್ದೀನಿ, ಒಂದೇ ಒಂದು ಟಾಯ್ಲೆಟ್ ಇಲ್ಲ. ಎಲ್ಲ ಪ್ರತಿಯೊಬ್ಬರು ಇವರು ಹೋಗ್ತಿರೋದು ಕಾಡಿಗೆ, ಕಾಡಿಗೆ ಹೋಗ್ತಿದ್ದಾರೆ. ಎರಡನೇ, ನಮಗೇನೆಂದರೆ ಇವರಿಗೆಲ್ಲ ಒಂದು ರಕ್ಷಣೆ ಬೇಕು. ಅಲ್ಲಿ ಡ್ಯಾಮಲ್ಲಿ ಅಷ್ಟೇ ಬಂದು ತಿಂತಾರೆ, ಕುಡಿತಾರೆ, ಎಲ್ಲ ಮಾಡ್ತಾರೆ. ಅದು ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತಿದ್ದಾರೆ, ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡ್ತಿದ್ದಾರೆ. ಅಲ್ಲಿ ಬರೋದು, ಅಲ್ಲಿ ಕುಡಿಯೋದು, ಇಲ್ಲಿ ಕುಡಿಯೋದು, ಇಲ್ಲಿ ಕುಡಿಯೋದು, ಮತ್ತು ಪ್ರತಿಯೊಂದು ವಾಚ್ಮನ್ಗಾಗಲಿ ಮತ್ತು ಪ್ರತಿಯೊಬ್ಬ ಒಬ್ಬರಿಗೆ ಒಂದು ತೊಂದರೆ ಕೊಡ್ತಿದ್ದಾರೆ. ನೀನು ಅವ ಅವ್ರನ್ನ ಕೇಳಿ ಹೋದರೆ ನೀನು ಯಾರಪ್ಪ, ನೀನು ಯಾರು, ಅವ್ರು ಯಾರು, ಅವ್ರು ಯಾರು, ನೀನು ಯಾಕೆ, ಏನು ಸಂಬಂಧ, ಇದೆಲ್ಲ ಕೇಳ್ತಿದ್ದಾರೆ. ಅದಕ್ಕೆ ಒಂದು ರಕ್ಷಣೆ, ಒಂದು ಪೊಲೀಸ್ ರಕ್ಷಣೆ ಒಂದು ಬೇಕು. ಎರಡನೇ, ನಮಗೆ ಒಂದು ಅಲ್ಲಿ ಇಲ್ಲಿಂದ ಅದೇ ಮಡಿಕೇರಿಯಿಂದ ಅದೇ ನಂಜನಪಟ್ಟಣವರೆಗೆ ಒಂದು ಬಸ್ ವ್ಯವಸ್ಥೆ ಒಂದು ಬೇಕು. ಮೂರನೇ, ಮೂರನೇ ಅಂದರೆ ನಮಗೆ ಅದೇ ಏನು ಹಕ್ಕುಪತ್ರ ಉಂಟು ಅದು ಯಾವ ಜನಕ್ಕಾಗಲಿ ಅದು ಕೊಡಬೇಕು. ಅಂದರೆ ಯಾವ ಜನ ಅಂತಿಲ್ಲ, ಎಲ್ಲರಿಗೂ ಒಂದು ಹಕ್ಕುಪತ್ರ ಕೊಡಬೇಕು. ಈಗ ನಾನು ಅಷ್ಟೇ, ನಾನೀಗ ಇರೋದು ನಾನು ಅರಣ್ಯ ಇದರಲ್ಲೇ ಇರೋದು, ಅರಣ್ಯ ಇದರಲ್ಲಿ ನನಗೂ ಅದು ಹಕ್ಕುಪತ್ರ ಇಲ್ಲ, ಹಕ್ಕುಪತ್ರ ನನಗಿಲ್ಲ. ಎಲ್ಲರಿಗೂ ಒಂದು ಹಕ್ಕುಪತ್ರ ಒಂದು ಮಾಡಿ ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಮತ್ತು ಪ್ರತಿಯೊಂದಷ್ಟೇ ಎಲ್ಲ ಜನಗಳಿಗೆ ಒಂದು ಉಪಕಾರ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಾನು ಮತ್ತು ನನಗೆ ನಾನು ಹದಿನೈದು ಹದಿನೈದು ಇಪ್ಪತ್ತು ವರ್ಷ ಆಯಿತು, ನನಗೆ ಮನೆಯಲ್ಲ ಸರ್, ಮನೆಯಲ್ಲಿ ಸೀಟ್ ಮನೇಲಿ ನಾನು ಸೀಟ್ ಮನೇಲಿ ನಾನಿರೋದು. ಸೀಟ್ ಮನೆ ಇದೆ, ನಾನು ಅದು ಅದರಲ್ಲೇ ಒಂದು ಸೀಟ್ ಹಾಕಿದ್ದೇನೆ. ಆ ಸೀಟ್ ಮನೇಲಿ ನಾನು ಸೋರಿಕೊಂಡು ಮಲಗಿಕೊಂಡು ನಾನು ಮನೇಲಿ ನನಗೆ ಒಂದು ಮನೆ ಕಟ್ಟಿಕೊಡ್ಬೇಕಾಗಿ ನಾನು ನಿಮ್ಮ ನಿಮ್ಮಲ್ಲಿ ವಿನಂತಿ.
ಕರೆಂಟದು ವ್ಯವಸ್ಥೆನ ಇಲ್ಲಿ ಆಗಬೇಕು. ಇನ್ನೂ ಒಂದು ಒಂದು ಒಂಬತ್ತು ಒಂದು ಒಂಬತ್ತು ಮನೆ, ಒಂದು ಹದಿನೈದು ಮನೆಗೆಲ್ಲ ಕರೆಂಟು ವ್ಯವಸ್ಥೆ ಆಗಬೇಕು. ಅದು ಸಮೇತ ಮಾಡಬೇಕು. ಮಾಡೋಕ್ಕೆ ಕೇಳಿದ್ರೆ ಅದು ಎಲ್ಲ ಒಟ್ಟಿಗೆ ನೀವು ಅರ್ಜಿ ಕೊಡಿ, ನಾವೀಗ ಮನೆ ಆದವರು ಹೋಗಿ ಅರ್ಜಿ ಕೊಟ್ಟರೆ ನೀವು ಎಲ್ಲ ಒಂದೇ ಸಲ ತಗೊಂಬಂದು ಕೊಡಿ ಅಂತ ಹೇಳ್ತಿದ್ದಾರೆ. ಎಲ್ಲದಕ್ಕೀಗ ಮನೆಯೂ ಅರ್ಧಕ್ಕೆ ಅರ್ಧ ನಿಂತೋಗುಂಟು, ಅದು ಸಮೇತ ಕಟ್ತಾ ಇಲ್ಲ. ಅದು ಸಮೇತ ನಮಗೆ ಇಲ್ಲಿ ಜನರಿಗೆ ವ್ಯವಸ್ಥೆ ಆದರೆ ನಮಗೆ ಏನು ಎಲ್ರಿಗೂ ಸ್ವಲ್ಪ ಒಳ್ಳೇದಾಯ್ತದೆ ಅಂತ ಈ ಅಣೆಕಟ್ಟದಲ್ಲಿ.
ಟ್ರಸ್ಟಿನ ಕಾನೂನು ಘಟಕದ ಮುಖ್ಯಸ್ಥೆ ಪಟ್ಟಡ ಮೊನಾಲಿಸಾ, ಕೊಡಗಿನ ಉಸ್ತುವಾರಿಗಳಾದ ಸೌಮ್ಯಶ್ರೀ, ಸಂಸ್ಥೆಯ ಅಧ್ಯಕ್ಷ ಶಿವಕುಮಾರ್, ಸ್ಥಳೀಯ ಮುಖಂಡ ಆರ್ ಕೆ ಚಂದ್ರು ಮತ್ತಿತರರು ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದರು. ಪೊಲೀಸ್ ಇಲಾಖೆ ನಿದ್ದೆಯಿಂದ ಎಚ್ಚೆತ್ತುಕೊಳ್ಳಬೇಕಿದೆ. ಆದಿವಾಸಿಗಳ ದೂರು ಸ್ವೀಕರಿಸದಿರುವುದು ಮತ್ತು ಇಂತಹ ಸಂದರ್ಭಗಳಲ್ಲಿ ಆದಿವಾಸಿಗಳು ಭಯಪಡದೆ ಟ್ರಸ್ಟಿಗೆ ದೂರು ನೀಡಿದರೆ ಸರಿಯಾದ ಪಾಠ ಕಲಿಸುತ್ತೇವೆ ಎಂದು ಅವರು ಹೇಳಿದರು. ಸಮಸ್ಯೆಗಳ ಬಗ್ಗೆ ಶಾಸಕರ ಗಮನ ಸೆಳೆದು ಪರಿಹಾರಕ್ಕಾಗಿ ಒತ್ತಾಯಿಸಲಾಗುವುದು. ಯಾವುದೇ ಸಂದರ್ಭಗಳಲ್ಲಿ ಕಾನೂನಿನ ಮೂಲಕ ಹೋರಾಟಕ್ಕೆ ಟ್ರಸ್ಟ್ ಆದಿವಾಸಿಗಳ ಪರವಾಗಿ ಕಾರ್ಯನಿರ್ವಹಿಸಲಿದೆ ಎಂದು ಟ್ರಸ್ಟ್ ಪ್ರಮುಖರು ಹೇಳಿದ್ದಾರೆ.
ಈಗ ಇಲ್ಲಿ ಏನಂದರೆ ನಮಗೆ ಕೊಡಗಿನಲ್ಲಿ ಯಾವ ಥರ ಸಮಸ್ಯೆಗಳಿದೆ ನಮಗೆ ಪೂರ್ತಿಯಾಗಿ ಗೊತ್ತಿಲ್ಲ, ಆಯಿತಾ. ನಾವು ಅದರಿಂದ ನಮ್ಮ ಇದರಲ್ಲಿ ಏನಂದರೆ ಒಂದು ಕಾನೂನು ಕೋಶ ಇದೆ ನಿಮಗೆ ಪ್ರತಿಯೊಂದಕ್ಕೂ ಎಲ್ಲ. ಈಗ ಏನಂದರೆ ಎಲ್ಲ ಕಾನೂನು ರೀತಿ ಮಾತ್ರ ಹೋದರೆ ಮಾತ್ರನೇ ನಮಗೆ ಎಲ್ಲ ರೀತಿ ನಿಮಗೆ ಮೂಲಭೂತ ಸೌಕರ್ಯ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಾವು ಬೇರೆಯವ್ರ ರೀತಿ ಆಶ್ವಾಸನೆ ಕೊಡಲಿಕ್ಕೆ ಬಂದಿಲ್ಲ, ಆಯಿತಾ. ನಿಮ್ಮ ಸಮಸ್ಯೆಗಳಿಗೆ ಏನಾದರೂ ಒಂದು ಪರಿಹಾರ ಹುಡುಕಬೇಕು. ಅದು ಏನು ಅಂದರೆ ಕಾನೂನು ಮುಖಾಂತರನೇ ನಾವು ಹುಡುಕಬೇಕು.
ನಾವು ಇವತ್ತು ಬಂದಿರೋ ಉದ್ದೇಶ ಏನು ಅಂತಂದರೆ, ಈ ಹಾಡಿ ಜನರಲ್ಲಿ ತುಂಬಾ ಸವಲತ್ತುಗಳು ಕೊಡ್ತಾ ಇದೆ ಸರ್ಕಾರ, ಆದರೆ ಅದು ನಿಮ್ಗೆ ಯಾರಿಗೂ ಮುಟ್ತಾ ಇಲ್ಲ. ಅಂದರೆ ಕೆಲವ್ರು ತಗೊಳ್ಳೋರು ತಗೊಳ್ತಾ ಇದ್ದಾರೆ, ಅದನ್ನು ಯೂಸ್ ಮಾಡೋಕ್ಕೆ ಹಿಂಗೆ ಅಂತ ಅವ್ರಿಗೆ ಅದರದ ಜ್ಞಾನ ಇರಲ್ಲ. ಇನ್ನು ಕೆಲವ್ರಿಗೆ ಇದ್ದರೂ ಬೇರೆ ಥರ ಇದಾಗ್ತಾ ಇರುತ್ತೆ. ಸೊ ಹಾಗಾಗಿ ನಿಮಗೆ ಡೈರೆಕ್ಟಾಗಿ ಏನು ಸಿಗ್ತಾ ಇಲ್ಲ ಫೆಸಿಲಿಟಿಗಳು. ಸೊ ಅದು ಏನೇನು ಪ್ರಾಬ್ಲಮ್ಗಳಿದೆ ಅನ್ನೋದು ನಮಗೂ ಗೊತ್ತಿಲ್ಲ. ಯಾಕೆಂತಂದರೆ ನಾವು ಫಸ್ಟಿಗೆ ಒಂದ್ಸಲ ಬಂದ್ವಿ, ಅವಾಗ ಸ್ವಲ್ಪ ಜನ ಸಿಕ್ಕಿದ್ರು ನಮಗೆ. ಅದರಲ್ಲಿ ಡಾಕ್ಯುಮೆಂಟ್ಸ್ಗಳದ್ದು ಕೆಲವು ಪ್ರಾಬ್ಲಮ್ಗಳಿತ್ತು. ಸೊ ಹಾಗಾಗಿ ನಮ್ಗೆ ಕರೆಕ್ಟಾದ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ. ಈ ಅದಕ್ಕೋಸ್ಕರ ಈಗ ನಿಮ್ಮ ಹಾಡಿ ಜನರ ಆತ್ಮೀಯರಾಗಿರೋ ಆರ್ ಆರ್ ಕೆ ಚಂದ್ರು ಅವರು. ಸೊ ಅವರಿಗೆಲ್ಲ ನಿಮ್ಮ ಈ ಹಾಡಿ ಬಗ್ಗೆ ಎಲ್ಲ ಗೊತ್ತಿದೆ. ಸೊ ಈಗ ಅವ್ರು ಅವ್ರ ಮುಖಾಂತರ ಏನೇನು ಪ್ರಾಬ್ಲಮ್ಗಳಿದೆ ಹಾಡಿಯಲ್ಲಿ ಅದನ್ನು ತಿಳ್ಕೊಂಡು ನಮ್ಮಿಂದ, ನಮ್ಮ ಸಂಘದಿಂದ ಕಾನೂನು ಮುಖಾಂತರ ಏನೇನು ಸಹಾಯ ಮಾಡೋಕ್ಕಾಗುತ್ತೆ ಅದನ್ನು ಮಾಡೋಕ್ಕೆ ಅಂತ ಬಂದ್ವಿ. ಆದರೆ ಇದು ಆಶ್ವಾಸನೆ ಅಲ್ಲ, ನಮ್ಮ ಪ್ರಯತ್ನ, ನಿಮ್ಮ ಜೊತೆ ನಮ್ಮ ಪ್ರಯತ್ನ. ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ಕಾನೂನಿಂದ ಏನೇನು ಮಾಡೋಕ್ಕಾಗುತ್ತೆ ಅದನ್ನೆಲ್ಲನೂ ಮಾಡ್ತೀವಿ.
ಈ ವೇಳೆ ಪ್ರಮುಖರಾದ ಸ್ಟ್ಯಾನಿ ಜೋಸೆಫ್, ಅರಣ್ಯ ಸಮಿತಿ ಅಧ್ಯಕ್ಷ ಅಪ್ಪು ಮತ್ತಿತರರು ಹಾಜರಿದ್ದರು.